ಉದ್ಯೋಗದಲ್ಲಿ ಏನಾದ್ರೂ ಅಭಿವೃದ್ಧಿ ಆಗ್ತಿಲ್ಲ, ಪ್ರಮೋಷನ್ ಆಗ್ಬೇಕು ನಿಂತೋಗ್ಬಿಟ್ಟಿದೆ, ಗೌರ್ಮೆಂಟ್ ರಿಲೇಟೆಡ್ ಏನಾದ್ರು ಕಾಂಟ್ರಾಕ್ಟ್ಗಳು. ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr Shantha Kumar Guruji, Vedic vastu consultant ಮತ್ತೆ ನ್ಯೂಮರಾಲಜಿಸ್ಟ್. ನಾವು ಹಲವಾರು ಸಂಚಿಕೆಗಳಲ್ಲಿ ತುಂಬಾ ಸರಳವಾದಂತಹ ಸುಲಭವಾದಂತಹ ಪರಿಹಾರಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಈ ದಿನ ನಾವು ನೋಡ್ತಾ ಇರುವಂತಹ ಒಂದು ಪರಿಹಾರ ಯಾವ್ದಕ್ಕಪ್ಪ ಅಂತಂದ್ರೆ, ಈ ಒಂದು ಸರ್ಕಾರಿ ಕೆಲಸಗಳ ಒಂದು ರಿಲೇಟೆಡ್ ಅಲ್ಲಿ ಏನಾದ್ರೂ ಸಮಸ್ಯೆಗಳಾಗ್ತಿದ್ರೆ, ಅಂದ್ರೆ ಒಂದು ಈಗ ಯಾರಾದ್ರೂ ಕೂಡ ಗೌರ್ಮೆಂಟ್ ಕೆಲಸದ ಒಂದು ಇದರಲ್ಲಿ ಅವರು ವರ್ಕ್ ಮಾಡ್ತಾ ಇದ್ರೆ ಅವ್ರಿಗೆ ಉದ್ಯೋಗದಲ್ಲಿ ಏನಾದ್ರೂ ಅಭಿವೃದ್ಧಿ ಆಗ್ತಿಲ್ಲ ಅಥವಾ ಪ್ರಮೋಷನ್ನು ಆಗ್ಬೇಕು ನಿಂತೋಗ್ಬಿಟ್ಟಿದೆ ಆ ತರದವ್ರಿಗೆ, ಅಥವಾ ಯಾರಾದ್ರೂ ಈಗ ಗೌರ್ಮೆಂಟ್ ರಿಲೇಟೆಡ್ ಏನಾದ್ರು ಕಾಂಟ್ರಾಕ್ಟ್ಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ನೀವು ನೋಡಿರ್ತೀರಾ, ಈಗ ರೋಡ್ ಕಾಂಟ್ರಾಕ್ಟ್ ಇರ್ಬೋದು, ಅಥವಾ BBMP contract ಇರ್ಬೋದು, ಎಲೆಕ್ಟ್ರಿಸಿಟಿ ಇರಬಹುದು, ಅಥವಾ ಯಾವುದೇ ತರದ್ದು ಇರ್ಲಿ. ಸೊ ಅವ್ರಿಗೆ ಏನಾಗ್ತಿರುತ್ತೆ ಅಂದ್ರೆ ಕೆಲಸಗಳು ಸಿಗ್ತಾನೆ ಇರೋದಿಲ್ಲ, ಅಥವಾ ಸಿಕ್ಕಿದ್ರು ಕೂಡ ಅವ್ರಿಗೆ ಏನಾಗ್ತಿದೆ ಅಂತಂದ್ರೆ ಅಷ್ಟು ಒಂದು ಅವ್ರಿಗೆ ಇನ್ಕಮ್ ಬರ್ದೇ ಇರಬಹುದು, ಅಥವಾ ಅವ್ರಿಗೆ ಆ ಒಂದು ಇನ್ಕಮ್ ಈಗ ಅವ್ರು ಯಾವ್ದೋ ಒಂದು ಟೆಂಡರ್ನ ಹಾಕಿದ್ದಾರೆ, ಹಾಕಿದ್ಮೇಲೆ ಅವ್ರಿಗೆ ಆ ಟೆಂಡರ್ ಸಿಗ್ತಾ ಇಲ್ಲ, ಸಿಕ್ಕಿದೆ ಕೆಲಸ ನಡೀತಿದೆ, ಬಿಲ್ಗಳು ಪಾಸ್ ಆಗ್ತಾ ಇಲ್ಲ, ಈ ತರ ಏನೋ ಒಂದು ಸರ್ಕಾರದ ರಿಲೇಟೆಡ್ ಅಲ್ಲಿ ಅವ್ರಿಗೆ ಸಮಸ್ಯೆಗಳೇನಾದ್ರು ಬರ್ತಾ ಇದ್ರೆ ನಾನು ಹೇಳುವಂತಹ ಈ ಒಂದು ಸಣ್ಣ ಪರಿಹಾರ ಅವ್ರಿಗೇನಾಗತ್ತೆ ಅಂದ್ರೆ ಆ ಒಂದು ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಅವ್ರಿಗೆ ತುಂಬಾ ಸ್ಪೀಡ್ ಆಗಿ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ವಾಯುವ್ಯ ದಿಕ್ಕು ಅಂತ ಇದೆ. ಈ ವಾಯುವ್ಯ ದಿಕ್ಕು ಬಂದು ನಿಮಗೆ ಉತ್ತರ ಮತ್ತೆ ಪಶ್ಚಿಮದ ಮಧ್ಯದಲ್ಲಿ ಬರುವಂತಹ ಒಂದು ದಿಕ್ಕು. ಈ ಒಂದು ದಿಕ್ಕನ್ನು ನಾವು ವಾಯುವ್ಯ ಮೂಲೆ ಅಂತ ನಾವು ಹೇಳ್ತೀವಿ. ಈ ಒಂದು ವಾಯುವ್ಯ ಮೂಲೆಯಲ್ಲಿ ಏನ್ ಮಾಡ್ಬೇಕು ನೀವು ಅಂತಂದ್ರೆ, ಈ ತರದ ಒಂದು ಅಶೋಕ ಸ್ತಂಭನ ನೀವು ಎಲ್ಲಾ ಒಂದು ಗೌರ್ಮೆಂಟ್ ಆಫೀಸ್ಗಳಲ್ಲಿ ನೀವು ನೋಡಿರ್ತೀರ. ನೀವು ಈ ತರದ ಒಂದು ಅಶೋಕ ಸ್ತಂಭವನ್ನ ನೀವೇನ್ ಮಾಡ್ಬೇಕು ಅಂದ್ರೆ ವಾಯುವ್ಯ ದಿಕ್ಕಿನಲ್ಲಿ ನೀವು ಇಡ್ಬೇಕು. ಅದನ್ನ ನೀವು ಅಲ್ಲಿ ಇಟ್ಟಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಸರ್ಕಾರದ ರಿಲೇಟೆಡ್ ಅಲ್ಲಿ ಏನೆಲ್ಲ ನಿಮಗೆ ತೊಂದರೆಗಳಾಗ್ತಾ ಇದಾವೆ ಅದೆಲ್ಲ ನಿಮ್ಗೆ ಫಾಸ್ಟ್ ಆಗ್ತಾ ಬರುತ್ತೆ. ಸೊ ತಂತ್ರ ತುಂಬಾ ಸುಲಭವಾಗಿದೆ, ಯಾರ್ ಬೇಕಾದ್ರೂ ಇದನ್ನ ಮಾಡಬಹುದು. ಮತ್ತೆ ಇದನ್ನ ಯಾರ್ ಬೇಕಾದ್ರೂ ಅವ್ರು ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ಇದು ಪರ್ಟಿಕ್ಯುಲರ್ ಆಗಿ ಸರ್ಕಾರದ ರಿಲೇಟೆಡ್ ಆಗಿರೋದ್ರಿಂದ ಒಂದು ಸರ್ಕಾರಿ ಉದ್ಯೋಗದಲ್ಲಿರೋರು ಅಥವಾ ಸರ್ಕಾರದ ಜೊತೆನಲ್ಲಿ ಯಾವ್ದಾದ್ರು ಒಂದು ಈ ತರ ಒಂದು ಟ್ರಾನ್ಸಾಕ್ಷನ್ ಇರುವಂತವ್ರು ಮಾಡ್ತಾ ಬನ್ನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.